ಎತ್ತ ನೋಡಿದ್ರೂ ಕಾಣಸಿಗುವ ಯಕ್ಷಗಾನ ವೇಷಧಾರಿಗಳು, ಲಯಬದ್ಧವಾಗಿ ಚೆಂಡೆ ಮದ್ದಳೆಯನ್ನ ನುಡಿಸುತ್ತಿರುವಂತಹ ಹಿಮ್ಮೇಳದವರು, ಜನರನ್ನ ಸುಶ್ರಾವ್ಯ ಕಂಠದಿಂದ ರಂಜಿಸುತ್ತಿರುವ ಭಾಗವತರು. ಇದರ ಜೊತೆ ಜೊತೆಗೆ ನಟ ಕಿಚ್ಚ ಸುದೀಪ್ ಅವರ ಆಗಮನಕ್ಕೆ ಕಾತರಿಸುತ್ತಿರುವ ಸಾಕಷ್ಟು ಅಭಿಮಾನಿಗಳು. ಈ ಎಲ್ಲ ದೃಶ್ಯ ಕಂಡು ಬಂದಿದ್ದು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ನ ವತಿಯಿಂದ ಅಡ್ಯಾರ್ ಗಾರ್ಡನ್ನಲ್ಲಿ ನಡೆದ ಯಕ್ಷಧ್ರುವ ಪಟ್ಲ ಸಂಭ್ರಮದಲ್ಲಿ. ಅದ್ಧೂರಿಯಾಗಿ ನಡೆದ ಈ ಕಾರ್ಯಕ್ರಮದ ಸಣ್ಣ ಝಲಕ್ ನಿಮ್ಮ ಮುಂದೆ.
Yakshadhruva Patla foundation trust registered ಇದರ ವತಿಯಿಂದ ಯಕ್ಷಧ್ರುವ ಪಟ್ಲ ಸಂಭ್ರಮದ ಉದ್ಘಾಟನಾ ಸಮಾರಂಭ ಆದಿತ್ಯವಾರ ಅಡ್ಯಾರ್ ಗಾರ್ಡನ್ನಲ್ಲಿ ಜರುಗಿತು. ಉದ್ಘಾಟನೆಯನ್ನ ನೆರವೇರಿಸಿ ಮಾತಾಡಿದ ಹೇರಂಭ ಕೆಮಿಕಲ್ಸ್ ಇಂಡಸ್ಟ್ರೀಸ್ ಮುಂಬೈ ಇದರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿಯವರು, ಯಕ್ಷಗಾನ ನಮ್ಮ ತುಳುನಾಡಿನ ಅನನ್ಯ ಪರಂಪರೆ. ಹಿಂದೆ ಅದೆಷ್ಟೋ ಹೆಸರು ಪಡೆದ ಯಕ್ಷಗಾನ ಕಲಾವಿದರಿದ್ರು. ಆಗ ಕಲಾವಿದರಿಗೆ ಆರ್ಥಿಕ ಸಂಕಷ್ಟಗಳಿತ್ತು. ಇದನ್ನು ಅರಿತುಕೊಂಡು ಯಕ್ಷಗಾನ ಕಲಾವಿದರಿಗೆ ನೆರವಾಗುವ ದೃಷ್ಟಿಯಲ್ಲಿ ದಾನಿಗಳನ್ನ ಒಗ್ಗೂಡಿಸಿಕೊಂಡು ಪಟ್ಲ ಸತೀಶ್ ಶೆಟ್ಟಿಯವರು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅನ್ನ ಸ್ಥಾಪಿಸಿದರು ಅಂತ ಹೇಳಿದ್ರು.
ಅಮೆರಿಕ ಅಂತ ಹೇಳುವಾಗ ಪ್ರೊಫೆಸರ್ ಎಂ ಎಲ್ ಸಾಮ್ಗರು ನೋಡಿ, ಆಗದಿಂದ ಬಂದವರನ್ನು ಒಂದು ಗಳಿಗೆ ಕೂಡ ನಾನು ವೇದಿಕೆ ಕರೆಯಲಿಲ್ಲ. ನಮ್ಮ ದೊಡ್ಡ ದಾನಿ ಹೌದವರು. ಇಡೀ ಅರ್ಧ ಎಕರೆ ಸುಮಾರು ಒಂದು ಕೋಟಿಗಿಂತಲೂ ಹೆಚ್ಚು ಬೆಲೆ ಬಾಳುವ ಜಾಗವನ್ನು ನಮಗೆ ಫೌಂಡೇಶನ್ಗೆ ದಾನವಾಗಿ ನೀಡಿದಂತಹ ಮಹಾನ್ ಪುರುಷ. ದಂಪತಿ ಸಮೇತ ಬೆಳಿಗ್ಗೆಯೇ ಬಂದಿದ್ದಾರೆ. ಸರ್, ನಿಮ್ಮ ಉಪಸ್ಥಿತಿಗೆ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಆ ಜಾಗದಲ್ಲಿ ಆಗ ನವನಿತನ್ನ ಹೇಳಿದ ಹಾಗೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಮನೆಗಳನ್ನು ಸುಮಾರು ಒಂದೂವರೆಯಿಂದ ಎರಡು ಕೋಟಿ ರೂಪಾಯಿಯ ವೆಚ್ಚದಲ್ಲಿ ನಮ್ಮ ಅಮೆರಿಕದ ಬಂಧುವೊಬ್ಬರು ಪಾವಂಜೆ ಕ್ಷೇತ್ರದ ಭಕ್ತರಾದಂತಹ ಶಾರದಾ ಪ್ರಸಾದ್ ಅವರು ನಮ್ಮ ಮೇಲಿನ ದೊಡ್ಡ ನನ್ನ ಅಭಿಮಾನಿ ಹೌದು. ಅವರು ಅಲ್ಲಿ ಇಪ್ಪತ್ತು ಮನೆಗಳನ್ನು ಕಲಾವಿದರಿಗೆ ಒಬ್ಬರೇ ನಿರ್ಮಿಸಿಕೊಡ್ತಾ ಇದ್ದಾರೆ. ಬ್ಯಾಂಡ್ ಕೇಳುವಾಗ ಗೊತ್ತಾಗಿದೆ ನಿಮಗೆ ಯಾರು ಬಂದದ್ದು ಅಂತೇಳಿ. ಇರಲಿ, ಬರ್ತಾರೆ ಅವರು. ಒಬ್ಬರೇ ನಿರ್ಮಿಸಿಕೊಡ್ತಾ ಇದ್ದಾರೆ. ಅವರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು. ನಾನು ಪಾವಂಜೆ ಮೇಳಕ್ಕೆ ಒಂದು ಬಸ್ ಆಗಬೇಕು ಸರ್ ಅಂತ ಹೇಳಿದೆ. ನಮ್ಮ ದಿವಾಕರಣನಲ್ಲಿ ಕೂಡ ಹೇಳಿದೆ. ದಿವಾಕರಣ ಹೇಳಿದರು ಸತೀಶಣ್ಣ ದಾದವಡು ಪಲ್ಲೆ ಅಂತ. ಆವಾಗಲೇ ಅವರ ಬಸ್ಸನ್ನು ಕೊಟ್ಟಾಯಿತು. ಇಪ್ಪತ್ತೈದು ಲಕ್ಷ ರೂಪಾಯಿ ಮೊತ್ತದಲ್ಲಿ ಒಂದು ಬಸ್ಸನ್ನು ಕೂಡ ಶಾರದಾ ಪ್ರಸಾದ್ ಅವರು ನಮಗೆ ದಾನವಾಗಿ ಅವರು ಕೊಟ್ಟಿದ್ದಾರೆ. ಇಂತಹ ಅಭಿಮಾನಿ ಬಂಧುಗಳನ್ನು ನನ್ನ ಜೀವನದಲ್ಲಿ ನಾನು ಪಡೆದಿದ್ದೇನೆ. ನನ್ನ ತಂದೆ ತಾಯಿಯವರು ಮಾಡಿದ ಪುಣ್ಯದಲ್ಲಿ ನಾನು ಅದನ್ನು ಪಡೆದಿದ್ದೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈಗ ಸ್ಪೀಚ್ ಕೊಟ್ಟರೆ ಸ್ಪೀಚ್ ಕೊಟ್ಟವರಿಗೆ ಅವಮಾನ ಆಗುತ್ತೆ. ಯಾಕಂತ ಹೇಳಿದ್ರೆ ಅವರು ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ನಾನೇ ಮಾತಾಡ್ತಾ ಇದ್ದೇನೆ. ಯಾರಿಗೂ ನೋವಾಗೋದು ಬೇಡ ಅಂತ, ಅದು ಒಟ್ಟು ಗೊಂದಲ ಆಗುತ್ತೆ. ಹಾಗಾಗಿ ದಯವಿಟ್ಟು ಇದರ ನಿಮ್ಮಲ್ಲಿ ಎಲ್ಲರಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇನೆ, ಇದರ ಮೇಲೆ ವಾಲಂಟಿಯರ್ಸ್ಗಳು ಮಾತ್ರ ಇರಬೇಕು, ನಮ್ಮ ಫೌಂಡೇಶನ್ನ ವಾಲಂಟಿಯರ್ಸ್ಗಳು ಮಾತ್ರ. ದಯವಿಟ್ಟು ಇದಕ್ಕೆ ಸ್ಟೇಜಿಗೆ ಯಾರು ಹತ್ತಬಾರದು. ಸುದೀಪ್ ಬಂದ್ರ ಅಂತೇಳಿ. ನಾವು ಮಂಗಳೂರಿನ ನಾವು ಜನತೆಯ ನಾವು ಸುಸಂಸ್ಕೃತರು.
ಆದ ಕಾರಣ ಆ ಶಿಸ್ತನ್ನು ನಾವು ಪಾಲಿಸಲೇಬೇಕು. ನಮ್ಮ ಫೌಂಡೇಶನ್ನ ಮೇಲಿನ ಅಭಿಮಾನದಲ್ಲಿ ಕಿಚ್ಚ ಸುದೀಪ್ರವರು ಬರ್ತಾ ಇದ್ದಾರೆ. ಅವರನ್ನು ಸುಸಂಸ್ಕೃತರಾಗಿ ನಾವು ಅವರನ್ನು ಸ್ವಾಗತಿಸೋಣ. ಎಲ್ಲ ಪೂಜ್ಯ ಸ್ವಾಮೀಜಿಯವರಿಂದ ಹಿಡಿದು ಎಲ್ಲರೂ ನಮ್ಮ ಜೊತೆ ಎಷ್ಟು ಪ್ರೀತಿಪೂರ್ವಕವಾಗಿ, ನೀವು ಎಷ್ಟೋ ಸಭಾ ಕಾರ್ಯಕ್ರಮಗಳನ್ನು ನೋಡ್ತಾ ಇರ್ಬೋದು, ಅರ್ಧದಲ್ಲಿ ಎದ್ದು ಹೋಗುವುದು ಅಥವಾ ಒಂದು ನಾಲ್ಕು ನಾಲ್ಕು ಜನ ಇರುವುದು, ಇಂಥದ್ದನ್ನೆಲ್ಲ ಗಮನಿಸುವ. ಆದರೆ ಇಡೀ ಸಮಯ ನೋಡಿ, ಕನ್ಯಾನ ಸದಾಶಿವ ಶೆಟ್ಟರಂತಹ ದಾನಿ ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ನಮ್ಮ ಜೊತೆ ಇಡೀ ದಿನವನ್ನು ಕಳೆಯುತ್ತಾರೆ ಅಂತ ಹೇಳಿದರೆ ನಮಗೆ ಇದಕ್ಕಿಂತ ದೊಡ್ಡ ಭಾಗ್ಯ ಏನು ಬೇಕು ಹೇಳಿ. ಆದ ಕಾರಣ ಇಂತಹ ಸಂಪತ್ತನ್ನು ನಾನು ಪಡೆದಿದ್ದೇನೆ. ಅದಕ್ಕಾಗಿ ನಾನು ಭಾಗ್ಯವಂತ ಎಂಬುದಾಗಿ ನಾನು ಭಾವಿಸ್ತೇನೆ.
ಇನ್ನು ಕಾರ್ಯಕ್ರಮದಲ್ಲಿ ಎಡನೀರು ಮಠದ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು. ಅದಷ್ಟೇ ಅಲ್ಲದೆ ನಟ ಸುದೀಪ್ ಅವರು ಆಗಮಿಸಿ ಕಾರ್ಯಕ್ರಮದಲ್ಲಿ ಪಟ್ಲ ಸತೀಶ್ ಶೆಟ್ಟಿ ಹಾಗೂ ತುಳುನಾಡಿನ ಬಗ್ಗೆ ಗುಣಗಾನವನ್ನ ಮಾಡಿದರು. ಶ್ರೀ ಕ್ಷೇತ್ರ ಕಟೀಲಿನ ಆನುವಂಶಿಕ ಪ್ರಧಾನ ಅರ್ಚಕ ವೆಂಕಟರಮಣ ಅಸ್ರಣ್ಣರು ಕೂಡ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಯಕ್ಷಧ್ರುವ ಕಲಾ ಗೌರವ ನೀಡಿ ಸಮರ್ಪಿಸಲಾಯಿತು.
ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರಿಗೆ, ಗೆಳೆಯರಿಗೆ ನಮಸ್ಕಾರ ಹೇಳ್ತಾ, ನಿಮ್ಮೆಲ್ಲರಿಗೂ ನಮಸ್ತೆ ಹೇಳ್ತಾ, ಇವರು ಅವಾಗಿಂದ ನಮ್ಮ ತುಳುನಾಡಿಗೆ ನಮ್ಮ ತುಳುನಾಡಿಗೆ ಅಂದ್ಬಿಟ್ಟು ನಮ್ಮನ್ನು ಹೊರಗಡೆಯವ್ರು ಮಾಡ್ತಾ ಇದ್ದಾರೆ. tulunadu ನಮ್ಮ ಕರ್ನಾಟಕದಲ್ಲಿದೆ, ಕರ್ನಾಟಕ ನಮ್ಮ ಹೃದಯದಲ್ಲಿ ತಾನೇ ಇದೆ. ಒಂದು ಮಾತು ಮಧ್ಯದಲ್ಲಿ ಹೇಳಿದ್ರು, ನಾವು ಅರ್ಧ ಈ ಕಡೆಯವರು ಅಂತ. ನೋಡಿ, ನಮ್ಮ ಅಪ್ಪಂಗೆ ಕರ್ನಾಟಕದಲ್ಲೆಲ್ಲ ಹೋಗಿ ಹೋಗಿ ಇಲ್ಲಿನ ಹುಡುಗಿನೇ ಇಷ್ಟ ಆಗಿದ್ದು. ಪ್ರತಿಯೊಂದು ಸಾರಿ ಇಲ್ಲಿಗೆ ಕರೆದಾಗ ಬಹಳ ಖುಷಿಯಾಗೋದೇನಕ್ಕಂದರೆ, ಒಂದು ನನಗೆ ಈ ಊರ ಬಗ್ಗೆ, ಈ ನಾಡಿನ ಬಗ್ಗೆ ಗೊತ್ತಿರೋದು, ತುಳು ಜನಗಳ ಬಗ್ಗೆ ಗೊತ್ತಿರೋದೇನೆಂದರೆ ಸಿಕ್ಕಾಪಟ್ಟೆ ಸ್ವಾಭಿಮಾನಿಗಳಂತ. ಸೊ ಬಹಳ ಈಸಿಯಾಗಿ ತಾವು ಯಾರನ್ನೂ ಇಷ್ಟಪಡಲ್ಲ ಅಂತ ಬಹಳ ಚೆನ್ನಾಗಿ ಗೊತ್ತು. ಅಂಥದ್ರಲ್ಲಿ ನಿಮ್ಮ ಮನಸ್ಸುಗಳಲ್ಲಿ ಎಲ್ಲೋ ಒಂದು ಚಿಕ್ಕ ಜಾಗ ನಮಗೆ ಕೊಟ್ಟಿದ್ದೀರ ಅಂದರೆ, ತಾವೇನು ಆ ಒಂದು ನನಗೆ ಕೂತ್ಕೊಳ್ಳೋಕ್ಕೆ ಹಾಕಂಥ ಒಂದು ಪೀಠ ಇರ್ಬೋದು, ಅದಕ್ಕಿಂತ ಬಹಳ ದೊಡ್ಡ ಸ್ಥಾನ ನಿಮ್ಮ ಮನಸ್ಸಲ್ಲಿ ಕೊಟ್ಟಿದ್ದಕ್ಕೆ ನನಗೆ ಅದು ಯಾವುದು ಬೇಡಿ. ಆ್ಯಂಡ್ ಇಲ್ಲಿ ನಿಮ್ಮ ಒಂದು ಗೌರವ ನಾನು ಸ್ವೀಕರಿಸಿಲ್ಲ ಅಂತ ಅನ್ಕೊಂಬೇಡಿ. ನನಗೆ ಹೋದಲ್ಲಿ ಏನಾದರೂ ಸ್ವೀಕಾರ ಮಾಡಿದಾಗ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಅದಕ್ಕೋಸ್ಕರ ಬಂದೆ ಅಂತ ಅನಿಸುತ್ತೆ ನನಗೆ. ಅದು ಬೇಡಿ, ನಾನು ಬಂದಿದ್ದು ಕೇವಲ ನನ್ನ ಸ್ನೇಹಿತರಿಗೋಸ್ಕರ, ಇಲ್ಲಿ ನಡೀತಾ ಇರೋವಂಥ ಬಹಳ ಒಳ್ಳೆ ಕೆಲಸಕ್ಕಾಗಿ ಹಾಗೂ ನಿಮಗಾಗಿ, ನೀವು ನಮ್ಮಲ್ಲಿಟ್ಟಿರೋ ಪ್ರೀತಿಗಾಗಿ ಅಷ್ಟೇ, ಬೇರೆ ಏನೂ ಇಲ್ಲ.
ಇದ್ರ ಮೇಲೆ ನನ್ನ ತಾಯಿ ತುಂಬ ಚೆನ್ನಾಗಿ ತುಳು ಮಾತಾಡ್ತಾರೆ. ಒಂದು ದಿವಸ ಅವ್ರನ್ನ ಕಳಿಸ್ಕೊಡ್ತೀನಿ, ನೀವು ಕೇಳಿ. ನಾನೇ ಮಾತಾಡ್ತಾ ಇದ್ದೀನಿ ಅಂದ್ಕೊಂಡು ನನಗೆ ಬೇರೆ ಏನು ಹೇಳ್ಕೊಟ್ಟಿಲ್ಲ. ಎಂಚಿನ ಮಾರರೆ ಉಣಸಾಂಡ ಇಷ್ಟು ಹೇಳ್ಕೊಟ್ಟಿದ್ರು.
ಹಾಗೂ ತಮ್ಮನಾಗಿ ನನ್ನನ್ನು ಆಶೀರ್ವಾದಿಸಿದಂಥ ಸುದೀಪಣ್ಣನಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸುದೀಪಣ್ಣ, ಎರಡೇ ಎರಡು ಮಾತಲ್ಲಿ ಹೇಳ್ತೇನೆ. ಯಕ್ಷಗಾನದ ಕಲಾವಿದರಿಗೋಸ್ಕರ ಸ್ಥಾಪ ಸ್ಥಾಪಿಸಿದಂತಹ ಒಂದು ಫೌಂಡೇಶನ್ ಇದು. ಕಲಾವಿದರು ತುಂಬ ಕಷ್ಟ ಅಂತ ಹೇಳಿದ್ರೆ ಒಂದು ಕೂತ್ಕೊಳ್ಳಿಕ್ಕೆ ಮನೆಯೂ ಇರಲಿಲ್ಲ. ನಾನು ಯಕ್ಷಗಾನಕ್ಕೆ ಸೇರಿದಂಥ ಸಂದರ್ಭದಲ್ಲಿ ಕಲಾವಿದರು ಒಂದು ಒಂದು ಸಾವಿರ ರೂಪಾಯಿ ಅವರ ಹಾಸ್ಪಿಟಲ್ನ ಬಿಲ್ ಆದರೆ ಅವರಿಗೆ ಕೊಡುವಂಥ ಪರಿಸ್ಥಿತಿ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ನನ್ನ ಅಭಿಮಾನಿ ದೇವರುಗಳನ್ನು, ಇಂತಹ ಮಹಾನ್ ದಾನಿಗಳನ್ನೆಲ್ಲ ಸಂಪರ್ಕಿಸಿ ಅವರ ಕಡೆ ಹೋಗಿ ಇಡೀ ನಮ್ಮ ಈ ಫೌಂಡೇಶನ್ ಯೂನಿಟ್ ಒಂದು ನಲವತ್ತು ಯೂನಿಟ್ ಇದೆ. ಅಮೇರಿಕಾ, ಸಿಂಗಾಪುರ್, ಲಂಡನ್, ಈ ಥರ ದುಬೈ, ಹೀಗೆ ಅಲ್ಲಿ ಎಲ್ಲ ನನ್ನ ಅಭಿಮಾನಿ ಬಂಧುಗಳಿಂದ ದಾನವನ್ನು ಸಂ ಸಂಗ್ರಹಿಸಿ ಒಂದು ಹನ್ನೆರಡು ಕೋಟಿ ರೂಪಾಯಿಯವರೆಗೆ ಅವರಿಗೆ ಮನೆ ಕಟ್ಟುವವರಿಗೆ ಮನೆ, ಅವರ ಮಕ್ಕಳ ವಿದ್ಯಾಭ್ಯಾಸ, ಹೀಗೆ ಇನ್ನಿತರ ಅನೇಕ ಸಾಧ್ಯತೆಗಳನ್ನು ಕೇವಲ ನಾನು ನಿಮಿತ್ತ ಮಾತ್ರ, ಅದು ನನ್ನಿಂದ ಸಾಧ್ಯ ಆಗಿದೆ. ಇವತ್ತು ಅದು ಸಾರ್ಥಕ ಆಯಿತು ಎಂಬುದಾಗಿ ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ನಾನು ಹೆಚ್ಚು ಅತಿ ಹೆಚ್ಚಾಗಿ ಪ್ರೀತಿಸುವಂಥ ನನ್ನ ನೆಚ್ಚಿನ ನಟ ಕಿಚ್ಚ ಸುದೀಪ್ ರವರು ಬಂದಿದ್ದಾರೆ ಅಂತ ಹೇಳಿದರೆ, ಅವರು ಈ ಕಾರ್ಯಕ್ರಮವನ್ನು ಒಪ್ಪಿ ಬಂದಿದ್ದಾರೆ ಅಂತ ಹೇಳಿದರೆ ಅವರ ಆಶೀರ್ವಾದ ಇದಕ್ಕೆ ಇದ್ದೇ ಎಂಬುದಾಗಿ ಇದರ ಅರ್ಥ.